Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Bengaluru C C B ಪೊಲೀಸರಿಂದ ವಿಜಯ ಹಿರೇಮಠರನ್ನ ಬಂಧಿಸಲಾಗಿದೆ. ಬೆಳಗಾವಿ ಜಿಲ್ಲೆ ರಾಮದುರ್ಗದಲ್ಲಿ ವಿಜಯ ಹಿರೇಮಠರನ್ನ ಅರೆಸ್ಟ್ ಮಾಡಲಾಗಿದೆ. ಕೋರ್ಟ್ನಲ್ಲಿ ಕೆಲಸ ಕೊಡಿಸೋದಾಗಿ ವಂಚಿಸಿರುವಂತಹ ಆರೋಪ ಇವ್ರ ಮೇಲಿರೋದು. ಕಲ್ಯಾಣ ಕರ್ನಾಟಕ ಭಾಗದ ಜನರಿಂದ ಹಣ ಪಡೆದು ವಂಚನೆ ಮಾಡಲಾಗಿದೆ ಅನ್ನುವಂಥ ಆರೋಪ ಇದೆ. ವಿಜಯ ಬರೆದ ಸುಮಾರು ತೊಂಬತ್ತು ಲಕ್ಷ ಹಣ ಪಡೆದು ವಂಚನೆ ಮಾಡಿದ್ದಾರೆ ಅನ್ನುವಂಥ ಆರೋಪ. ಕೋರ್ಟ್ನಲ್ಲಿ ಎಫ್ ಡಿ ಸಿ ಹಾಗೂ ಸಹಾಯಕ ಕೆಲಸ ಕೊಡಿಸೋದಾಗಿ ವಂಚಿಸ್ತಾ ಇದ್ರಂತೆ. siddalingayya hiremath ಹಾಗೂ ಆತನ ಪತ್ನಿ ವಿಜಯ ಹಿರೇಮಠ ಸೇರಿದಂತೆ ಆರು ಜನರ ವಿರುದ್ಧ ದಾಖಲಾಗಿದ್ದಂಥ ದೂರು. ಸದ್ಯ ಜಾಮೀನಿನ ಮೇಲೆ ಹೊರಗಿರುವಂತಹ siddalingayya hiremath ಕೆಲಸ ಕೊಡೋದಾಗಿ ಹೇಳೋದು, ದುಡ್ಡು ವಸೂಲಿ ಮಾಡೋದು, ಸುಮಾರು ತೊಂಬತ್ತು ತೊಂಬತ್ತೈದು ಲಕ್ಷಕ್ಕೂ ಹೆಚ್ಚು ಹಣವನ್ನ ಕಿತ್ತಿದ್ದಾರೆ ಜನರಿಂದ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಕೋರ್ಟ್ನಲ್ಲಿ ಕೆಲಸ ಕೊಡಿಸ್ತೀವಿ ಅಂತ ಯಾಮಾರಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಇದೀಗ ಸಿಸಿಬಿ ಪೊಲೀಸರಿಂದ ಕೊಪ್ಪಳ ನಗರಸಭೆ ಮಾಜಿ ಸದಸ್ಯನ ಬಂಧಿಸಲಾಗಿದೆ. ಬೆಂಗಳೂರು ಸಿಸಿಬಿ ಪೊಲೀಸರಿಂದ ಬಂಧಿಸುವಂತ ಕೆಲಸ ಮಾಡಲಾಗಿದೆ ವಿಜಯ ಹಿರೇಮಠರನ್ನ. ಬೆಳಗಾವಿ ಜಿಲ್ಲೆ ರಾಮದುರ್ಗದಲ್ಲಿ ವಿಜಯ ಹಿರೇಮಠರನ್ನ ಅರೆಸ್ಟ್ ಮಾಡಲಾಗಿದೆ. ಇವ್ರ ಕೆಲಸ ಏನು ಅಂತಂದ್ರೆ ಜನರನ್ನ ನಂಬಿಸೋದು, ಕೋರ್ಟಲ್ಲಿ ಕೆಲಸ ಕೊಡಿಸ್ತೀವಿ ಅಂತ. ಅದು ಕೂಡ ಕಲ್ಯಾಣ ಕರ್ನಾಟಕ ಭಾಗದ ಜನರಿಂದಾನೇ ಹಣ ಪಡೆದು ವಂಚಿಸಿದ್ದಾರೆ. ಸುಮಾರು ತೊಂಬತ್ತು ಲಕ್ಷ ಹಣವನ್ನ ಪಡೆದು ಯಾಮಾರಿಸಿದ್ದಾರೆ, ಮೋಸ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಕೋರ್ಟ್ನಲ್ಲಿ ಎಫ್ ಡಿ ಸಿ ಹಾಗೂ ಇತರೆ ಕೆಲಸವನ್ನ ಕೊಡಿಸ್ತೀವಿ ಅಂತ ಈ ದಂಪತಿ ಮೋಸ ಮಾಡ್ತಾ ಇದ್ರು, ಹಣವನ್ನ ಕಿತ್ತಿದ್ದಾರೆ ಅನ್ನುವಂಥ ಆರೋಪ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನಾಗರಾಜ್, ಈ ಪ್ರಕರಣದ ಡೀಟೇಲ್ಸ್?
ನೀತಿ ಏನಂತಂದ್ರೆ ಕೊಪ್ಪಳದ ನಗರಸಭೆಯ ಮಾಜಿ ಸದಸ್ಯರಾದ ವಿಜಯ್ ಹಿರೇಮಠ ಅವರು ಇದೀಗ ಏನಂತಂದ್ರೆ ಬೆಂಗಳೂರಿನ ಸಿಸಿಬಿ ಅವರ ಪೊಲೀಸರ ವಶಕ್ಕೆ ತೆಗೆದುಕೊಂಡಿರುವಂತದ್ದು. ಕಾರಣ ಏನಂತಂದ್ರೆ ಈ ಕೋರ್ಟ್ ನಲ್ಲಿ ಏನಂದ್ರೆ ಕೆಲಸ ಕೊಡಿಸಿದಾಗಿ ಸ್ವತಃ ಏನಂದ್ರೆ ಏನ ಮಾಜಿ ನಗರಸಭೆಯ ವಿಜಯ ಹಿರೇಮಠ ಅದರ ಜೊತೆಗೆ ಅವರ ಪತಿ ಸಿದ್ದಲಿಂಗ ಹಿರೇಮಠ ಅವರು ಬಹಳಷ್ಟು ಜನರಿಗೆ ವಂಚನೆ ಮಾಡಿದ್ರು. ಬರೋಬ್ಬರಿ ತೊಂಬತ್ತು ಲಕ್ಷ ರೂಪಾಯಿಯನ್ನ ಹಣವನ್ನ ಸ್ವತಃ ಏನಂದ್ರೆ ಕೆಲವಷ್ಟು ಏನ್ ಅಭ್ಯರ್ಥಿಗಳಿರ್ತಾರೆ, ಏನ ಅರ್ಜಿ ಹಾಕಿರುವಂತ ಅಭ್ಯರ್ಥಿಗಳ ಪರವಾಗಿ ಏನ ಅವ್ರ ಹತ್ರ ಪಡೆದಿದ್ರು. ನಿಮಗೆ ಕೋರ್ಟ್ ನಲ್ಲಿ ಖಾಲಿ ಇರುವಂತ ಎಫ್ ಡಿ ಸಿ ಕೆಲಸ, ಅದ್ರ ಜೊತೆಗೆ ಪ್ಯೂನ್ ಕೆಲಸ ಕೊಡಿಸೋದಾಗಿ ಬಹಳಷ್ಟು ವಂಚನೆ ಆಗಿತ್ತು. ಇದರಿಂದ ಸ್ವತಃ ಏನಂದ್ರೆ ಹ್ಮ್ ಈ ಬಗ್ಗೆ ಏನಂದ್ರೆ ಸ್ವತಃ ದೂರು ಕೂಡ ದಾಖಲಾಗಿತ್ತು. ಈ ಹಿಂದೆ ಸ್ವತಃ ಏನಂದ್ರೆ ಈ ಕೇಸಿನ ಅಡಿಯಲ್ಲಿ ಏನು ಇವರು ವಿಜಯ ಹಿರೇಮಠ ಇದ್ದಾರೆ, ಈ ನಗರಸಭೆ ಮಾಜಿ ಸದಸ್ಯರಿದ್ದಾರೆ, ಅವರು ವಿಜಯ ಹಿರೇಮಠ ಅವರ ಪತಿಯನ್ನ ಬಂಧನ ಮಾಡಲಾಗಿತ್ತು. ಆದ್ರೆ ಇವರು ಕಣ್ಮರೆ ಹಾಕಿದ್ರು, ಏನಂದ್ರೆ ಕಣ್ ಪೊಲೀಸರಿಂದ ಕಣ್ತಪ್ಪಿಸ್ಕೊಂಡಿದ್ರು. ಅದ್ರ ಜೊತೆಗೆ ಆ ಬೇರೆ ಬೇರೆ ಕಡೆ ಏನಂದ್ರೆ ಸ್ಥಳಾಂತರ ಆಗ್ತಾ ಇದ್ರು. ಇದರಿಂದ ಏನಂದ್ರೆ ಸ್ವತಃ ಬೆಂಗಳೂರಿನ ಸಿಸಿಬಿ ಪೊಲೀಸರು ಬಹಳಷ್ಟು ಕಾರ್ಯಾಚರಣೆ ಮಾಡಿ ಇದೀಗ ಬೆಳಗಾವಿ ಜಿಲ್ಲೆಯ ರಾಮದುರ್ಗದಲ್ಲಿ ವಿಜಯ ಹಿರೇಮಠ ಅವರನ್ನ ಬಂಧನ ಮಾಡಿರುವುದು. ಈಗಾಗಲೇ ವಿಚಾರಣೆಯನ್ನು ಕೂಡ ಏನಂದ್ರೆ ಬಹಳಷ್ಟು ವಿಚಾರಣೆಯನ್ನು ಕೂಡ ಅವ್ರು ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಬಹಳಷ್ಟು ಅಭ್ಯರ್ಥಿಗಳ ಏನಾದ್ರ ಪರವಾಗಿ ನಿಮಗೆ ಕೋರ್ಟ್ ನಲ್ಲಿ ಖಾಲಿ ಇರುವಂತ ಕೆಲಸಗಳನ್ನು ಕೊಡಿಸ್ತೀವಿ ಅಂತ ಹೇಳಿದ್ರು. ಅದ್ರ ಜೊತೆಗೆ ನಾವು ಕೂಡ ಬಹಳಷ್ಟು ಜನರ ಜೊತೆ ಏನಂದ್ರೆ ನಮ್ಮ ಸಂಪರ್ಕದಲ್ಲಿ ಕೆಲವಷ್ಟು ಕೋರ್ಟ್ ಜಡ್ಜ್ಗಳು ನಮ್ಮ ಜೊತೆ ಸಂಪರ್ಕ ಇದ್ದಾರೆ. ಅದ್ರ ಜೊತೆಗೆ ಬಹಳಷ್ಟು ರಾಜಕಾರಣಿಗಳು ನಮ್ಮ ಜೊತೆ ಸಂಪರ್ಕ ಇದ್ದಾರೆ, ಶಾಸಕರು, ಸಚಿವರು, ಸಂಸದರು ನಮ್ಗೆಲ್ಲ ಆಪ್ತರು ಇದ್ದಾರೆ ಅಂತ ಹೇಳಿ ಬಹಳಷ್ಟು ಜನರ ಮುಂದೆ ಹೋಗಿ ಅಭ್ಯರ್ಥಿಗಳ ಮುಂದೆ ಹೋಗಿ ಅವ್ರು ಹೇಳ್ಕೊಂಡಿರ್ತದೆ. ಯಾಕಂದ್ರೆ ಇವರು ಏನು ಕೆಲವಷ್ಟು ಫೋಟೋಗಳನ್ನ ವೈರಲ್ ಆದ ನೋಡ್ತಿರೋದು, ದರ್ಶನ್ ಜೊತೆ ಫೋಟೋ ತೆಗೆಸ್ಕೊಂಡಿರ್ಬೋದು. ಅದ್ರ ಜೊತೆಗೆ ನಾನು ಮಾಜಿ ನಗರಸಭೆ ಸದಸ್ಯ ಆಗಿದ್ದೆ, ನನ್ನ ಜೊತೆ ಶಾಸಕರು, ಸಂಸದರು ಕೂಡ ನನ್ನ ಜೊತೆ ಆಪ್ತರಾಗಿದ್ದಾರೆ. ಆ ಕಾರಣಕ್ಕಾಗಿ ನಾನು ನಿಮಗೆ ಕೋರ್ಟ್ ನಲ್ಲಿ ಕೆಲಸ ಕೊಡಿಸ್ತೀನಿ, ಕೋರ್ಟ್ ನಲ್ಲಿ ಎಫ್ ಡಿ ಸಿ ಮತ್ತು ಪ್ಯೂನ್ ಕೆಲಸ ಕೊಡ್ತೀನಿ ಅಂತ ಹೇಳಿ ಹೇಳ್ಕೊಂಡಿದ್ರು. ಇದರಿಂದ ನಂಬಿದಂತ ಬಹಳಷ್ಟು ಅಭ್ಯರ್ಥಿಗಳು ಹಣವನ್ನು ಕೊಟ್ಟಿದ್ರು. ಆದ್ರೆ ತದನಂತರ ಯಾವುದೇ ಕೆಲಸ ಸಿಗದ ಪಕ್ಷದಲ್ಲಿ ಇವರು ದೂರು ಕೊಟ್ಟಿದ್ರು. ಇದೀಗ ವಿಜಯ ಹಿರೇಮಠ ಅವರನ್ನ ಬಂಧಿಸಲು ಕೂಡ ಬೆಂಗಳೂರಿನ ಸಿಸಿ ಪೊಲೀಸರು ಯಶಸ್ವಿಯಾಗಿದ್ದಾರೆ ಅಂತ ಹೇಳ್ಬೋದು. ನೀತಿ.
ಫೈನ್, thank you Nagaraj ತಮ್ಮೆಲ್ಲ ಡೀಟೇಲ್ಸ್ಗಾಗಿ.